ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪೋಸ್ಟ್ ಆಫೀಸ್ ಅಂದರೆ ಅಂಚೆ ಇಲಾಖೆಯಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರಕ್ಕೂ ಹದಿಮೂರು ಪೋಸ್ಟ್ಗಳನ್ನ ಕರೆದಿದ್ದಾರೆ. ಅದು ಕೂಡ ನೇರ ನೇಮಕಾತಿ, ಯಾವುದೇ ಪರೀಕ್ಷೆ ಇಲ್ಲ. ಸೊ ಡೈರೆಕ್ಟ್ ಸೆಲೆಕ್ಷನ್ ಇರುತ್ತೆ ಮೆರಿಟ್ ಬೇಸ್ ಮೇಲೆ. ಅದು ಕೂಡ ಎಸ್ ಎಸ್ ಎಲ್ ಸಿ ಮೇಲೆ ಕರೆದಿದ್ದಾರೆ. ಪುರುಷರು ಮತ್ತು ಮಹಿಳೆಯರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ, ಫ್ರೀ ಕಾಸ್ಟಲ್ಲಿ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ O B C G M ಬಾಯ್ಸಿಗೆ ಮಾತ್ರ ಓನ್ಲಿ ಹಂಡ್ರೆಡ್ ರುಪೀಸ್ ಫೀಸ್ನ ಇಟ್ಟಿರ್ತಾರೆ. ಸೊ ತುಂಬ ಅಂದರೆ ತುಂಬ ವೇಟ್ ಮಾಡ್ತಾ ಇದ್ರಿ ಎಷ್ಟೋ ಜನ. ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರುತ್ತೆ ಫ್ರೆಂಡ್ಸ್. ಸೊ ಅಪ್ಲಿಕೇಶನ್ ಹಾಕೋರು ಈ ಕೂಡಲೇ ಅಪ್ಲಿಕೇಶನ್ ಹಾಕಿ. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತುಂಬ ಸಿಂಪಲ್ ಆಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಫೋನಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬಂದುಬಿಟ್ಟು government job update, private job update, S S P scholarship, N S P scholarship, college admission fees ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದೇ ರೀತಿ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ, ಅದು ಕೂಡ ಅರ್ಥ ಆಗೋ ರೀತಿಯಲ್ಲಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಅಲ್ಲಿ ನನ್ನ ವಾಟ್ಸಪ್ ನಂಬರ್ ಕೂಡ ಸಿಗುತ್ತೆ, ನನಗೆ ಪರ್ಸ್ನಲಿ ಮೆಸೇಜ್ ಮಾಡ್ಬೋದು, ಕಾಲು ಮಾಡ್ಬೋದು. ನಿಮ್ಗೆ ಗೊತ್ತಿಲ್ಲದೆ ಇರೋದನ್ನ ನಾನು ನನಗೆ ತಿಳಿದಷ್ಟು ಹೇಳ್ಕೊಡ್ತೀನಿ ಅಂತ ಹೇಳ್ತಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ನನ್ನ ಚಾನಲಿಂದ ಬೆನಿಫಿಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಿಗುತ್ತೆ. ಅದೇ ರೀತಿ ನಿಮ್ಮ ಸಹಕಾರ ಇರಬೇಕಂದ್ರೆ ದಯವಿಟ್ಟು ನನಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದು ಕೂಡ ನೇರ ನೇಮಕಾತಿ ಜಾಬ್ ಅಲ್ವಾ, ಸೊ ಅದಕ್ಕೆ ನಾವು ಸರಿಯಾಗಿ ಅಪ್ಲಿಕೇಶನ್ನ ಹಾಕಬೇಕು. ಯಾಕಂದರೆ ಎಕ್ಸಾಮ್ ಇರಲ್ಲ, ಡೈರೆಕ್ಟ್ ಸೆಲೆಕ್ಷನ್ ಆದ ತಕ್ಷಣ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಸೊ ಆ ಟೈಮ್ನಲ್ಲಿ ನಾವು ಸರಿಯಾಗಿರೋ ಮೆಥಡಲ್ಲಿ ಅಪ್ಲಿಕೇಶನ್ ಹಾಕದೆ ಯಾವುದು ಮಿಸ್ಟೇಕ್ ಮಾಡದೆ ಹಾಕಿದ್ರೆ ಮಾತ್ರ ಸೆಲೆಕ್ಟ್ ಆಗ್ತೀರಾ. ಸೆಲೆಕ್ಟ್ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಆದರೆ ಮನಸ್ಸಿಗೆ ತುಂಬ ಬೇಜಾರಾಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ಕೊನೆಯವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಓಕೆ ಬನ್ನಿ friends, let's go. Friends, simple ಆಗಿ ನಿಮ್ಮ ಫೋನ್ ಅಥವಾ ಸಿಸ್ಟಮ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರ್ನ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿ ಸರ್ಚ್ ಬಾಕ್ಸ್ನಲ್ಲಿ ನೀವು ಸಿಂಪಲ್ ಆಗಿ ಅಲ್ಲಿ post office G D S vacancy two thousand twenty five ಅಂತ ಈ ರೀತಿ ಸರ್ಚ್ ಮಾಡಿ. ಅಕಸ್ಮಾತ್ ನಿಮಗೆ ಇದನ್ನು ಕೂಡ ಸರ್ಚ್ ಮಾಡಲಿಕ್ಕೆ ಕಷ್ಟ ಆದವ್ರಿಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಡೈರೆಕ್ಟ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಹೋಗಿ ಲಿಂಕ್ನ ಕ್ಲಿಕ್ ಮಾಡ್ಬೋದು. ಸೊ ಕ್ಲಿಕ್ನ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ಇಲ್ಲಿ ನೋಡ್ಬೋದು Indian post G D S online ಅಂತ ಕಾಣಿಸುತ್ತೆ. ಸೊ ಇದ್ರ ಮೇಲೆ ಮಾತ್ರ ಕ್ಲಿಕ್ ಮಾಡಿ, ಮತ್ತು ಯಾವುದ್ರ ಮೇಲೆ ಕೂಡ ಕ್ಲಿಕ್ ಮಾಡಬೇಡಿ. ಇಲ್ಲಿ ಕಾಣಿಸುತ್ತೆ ನೋಡಿ ಜಿ ಡಿ ಎಸ್ ಆನ್ಲೈನ್ ಅಂತ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ ಇವಾಗ. ಸೊ ನೋಡ್ಬೋದು ಜಿ ಡಿ ಎಸ್ ಆನ್ಲೈನ್ ಈ ರೀತಿ ಓಪನ್ ಆಯಿತು. ಸೊ ಇದ್ರ ಮೇಲೆ ನಾವು ಫಸ್ಟಿಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕ್ಕೊಳ್ಬೇಕು. ಸೊ ನೀವು ಲೆಫ್ಟ್ ಸೈಡಲ್ಲಿ ನೋಡ್ತಿರ್ಬೇಕು, ಲೆಫ್ಟ್ ಸೈಡ್ ಕಾರ್ನರಲ್ಲಿ ಕ್ಯಾಂಡಿಡೇಟ್ಸ್ ಕಾರ್ನರ್ ಅಂತ ಇದೆ. ಸೊ ಇಲ್ಲಿ ಫಸ್ಟಿಗೆ ಸ್ಟೇಜ್ ಒನ್ ರಿಜಿಸ್ಟ್ರೇಷನ್ ಅಂತ ಕಾಣಿಸ್ತಿರ್ಬೋದು ನೋಡಿ. ಇಲ್ಲಿ ನೋಡಿ, ಇದರಲ್ಲಿ ಸ್ಟೇಜ್ ಒನ್ ಮೇಲೆ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ರಿಜಿಸ್ಟ್ರೇಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕಿರತ್ತೆ. ಸೊ ಇವಾಗ ಫಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಫಸ್ಟಿಗೆ ಫೋನ್ ನಂಬರ್ ಕೇಳುತ್ತೆ, ಇಲ್ಲಿ ಫೋನ್ ನಂಬರ್ನ ಹಾಕಿ ವ್ಯಾಲಿಡ್ ಮೊಬೈಲ್ ನಂಬರ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಹಾಕಿ ವೆರಿಫೈ ಮಾಡೋದಾಗಿರುತ್ತೆ. ಸೊ ಅದು ವೆರಿ ಸಿಂಪಲ್ ಆಗಿರುತ್ತೆ. ಸೊ ಫೋನ್ ನಂಬರ್ ಹಾಕಿ ಒ ಟಿ ಪಿನ ವೆರಿಫೈಡ್ ಮಾಡಿ. ಅದೇ ರೀತಿ ಇಮೇಲ್ I ಡಿಯನ್ನು ಹಾಕಿ ಅದನ್ನು ಕೂಡ ಇ ವ್ಯಾಲಿಡ್ ಇಮೇಲ್ ಅಂತ ಕೊಡಿ. ಇಮೇಲ್ಗೂ ಕೂಡ ಒ ಟಿ ಪಿ ಬರುತ್ತೆ, ಅದನ್ನು ಕೂಡ ವೆರಿಫೈ ಮಾಡಿ. ಸೊ ವೆರಿ ಸಿಂಪಲ್ ಆಗಿರುತ್ತೆ, ಇದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಒ ಟಿ ಪಿ ಹಾಕಿ ವೆರಿಫೈ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಬಂದುಬಿಟ್ಟು ಅಪ್ಲಿಕೆಂಟ್ ನೇಮ್ ಅಂತ ಕೇಳುತ್ತೆ. ಸೊ ನೀವು ಅಪ್ಲಿಕೇಶನ್ ಹಾಕ್ತಿರೋರ ಹೆಸರನ್ನು ಹಾಕಿ. ಸೊ ಇದು ಬ ಹೆಸರು ಬಂದುಬಿಟ್ಟು S S L C marks ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ನೇಮ್ ಇದೆ ಅಲ್ವಾ, ಸೊ ಫುಲ್ ನೇಮು ಅದೇ ರೀತಿ ನೇಮನ್ನು ಹಾಕಿ. ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡಲ್ಲಿ ಇರೋ ರೀತಿಯ ನೇಮನ್ನು ಹಾಕಬೇಡಿ. ಸೊ ಎಷ್ಟೋ ಜನ ನೀವು ಇದೇ ಇದೇ ಮಿಸ್ಟೇಕ್ ಮಾಡೋದು. ಸೊ ಹೆಸರನ್ನು ಮಿಸ್ಟೇಕ್ ಮಾಡಿದ್ರೆ ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಸೆಲೆಕ್ಟ್ ಆದರೂ ಕೂಡ ನಿಮ್ಮನ್ನು ರಿಜೆಕ್ಟ್ ಮಾಡಿ ವಾಪಸ್ ಕಳಿಸ್ತಾರೆ. ಸೊ ಇದನ್ನು ಮಾತ್ರ ಸರಿಯಾಗಿ ಹಾಕಿ. ಅದಾದಮೇಲೆ ಕೆಳಗಡೆ ಬಂದುಬಿಟ್ಟು ಫಾದರ್ ನೇಮ್ ಕೂಡ ಕೇಳಿದ್ದಾರೆ. ಸೊ ಫಾದರ್ ಮದರ್ ನೇಮ್ ಕೇಳಿದ್ದಾರೆ. ಸೊ ನಿಮ್ಮ S S L C marks ಕಾರ್ಡಲ್ಲಿ ನಿಮ್ಮ ತಂದೆ ಹೆಸರು ಯಾವ ರೀತಿ ಇದೆ ಅದನ್ನು ಕೂಡ ಅದೇ ರೀತಿಯಲ್ಲಿ ಹಾಕಿ. ಸೊ ಇದನ್ನು ಕೂಡ ಮಿಸ್ಟೇಕ್ ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ಸೊ ಸರಿಯಾಗಿರೋ ಹೆಸರನ್ನ ಹಾಕಿ. ಆಮೇಲೆ ಕೆಳಗಡೆ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಸೊ ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಇದನ್ನು ಕೂಡ S S L C marks ಕಾರ್ಡಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆ ಸೊ ಅದೇ ರೀತಿಯಲ್ಲಿ ಎಕ್ಸಾಂಪಲ್ ಆಗಿ ಈ ರೀತಿ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೊ ನಿಮ್ದು ಯಾವ ಇಸ್ವಿ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಮಂತ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಏನಿಲ್ಲ, ವೆರಿ ಈಸಿಯಾಗಿ ಜೆಂಡರ್ ಕೇಳುತ್ತೆ. ಸೊ ನಿಮ್ಮ ಮೇಲು ಫೀಮೇಲ್ ಯಾವುದಿದೆ ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೇಲಿದ್ರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲ್. ಸೊ ನಾನು ಮೇಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕಮ್ಯುನಿಟಿ ಕೇಳುತ್ತೆ. ಕಮ್ಯುನಿಟಿ ಅಂದರೆ ನಮ್ಮದು ಇದು S C, S T, O B C, G M. So ನಮ್ದು ಯಾವುದಂತ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಸೆಲೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ದು ಯಾವುದಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ನಾನಿಲ್ಲಿ ಎಸ್ ಸಿ ಅಂತ ಸೆಲೆಕ್ಟ್ ಮಾಡ್ಕೊಂಡು ಕಾಣಿಸ್ತಿದ್ದೀನಿ. ನಿಮ್ದು ಒ ಬಿ ಸಿ ಆಗಿದ್ದರೆ ಒ ಬಿ ಸಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ candidate which secondary year pass ಅಂದರೆ ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಯಾವ ಸ್ಟೇಟಿಂದ ಪಾಸ್ ಆಗಿದ್ದೀರಾ. ಸೊ ನಾವೆಲ್ಲ ಕರ್ನಾಟಕ ಸ್ಟೇಟಿಂದ ಅಲ್ವಾ, ಸೊ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಯಾವ ವರ್ಷದಲ್ಲಿ ಪಾಸ್ ಆಗಿದ್ದೀರಾ ಅಂತ ಕೂಡ ಕೇಳುತ್ತೆ. ಅಂದರೆ ನೀವು ಎಸ್ ಎಸ್ ಎಲ್ ಸಿನ ಯಾವ ಇಯರಲ್ಲಿ ಪಾಸ್ ಆಗಿದ್ದೀರಾ ಅಂತ ನಿಮ್ಮ S S L C marks ಕಾರ್ಡ್ನಲ್ಲಿ ಇರುತ್ತೆ. ಅದೇ ರೀತಿ ನೋಡಿಕೊಂಡು ಯಾವ ಇಯರ್ ಅಂತ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಿರುತ್ತೆ. ಸೊ ಸರಿಯಾಗಿರೋ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ಇವೆಲ್ಲ ಕೇರ್ಫುಲ್ ಆಗಿ ಹಾಕಬೇಕಿರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ಟೇಕ್ ಮಾಡ್ಕೊಳ್ಬೇಡಿ. ಎಲ್ಲ ಥರದ್ದು ನಿಮಗೆ ಪಾಸಿಂಗ್ ಇಯರ್ ಕಾಣಿಸುತ್ತೆ. ಸೊ ನಿಮ್ದು ಯಾವುದು S S L C marks ಕಾರ್ಡಲ್ಲಿ ರೈಟ್ ಸೈಡಲ್ಲಿ ಮೇಲ್ಗಡೆ ಪಾಸಿಂಗ್ ಇಯರು ಎಲ್ಲನೂ ಇರುತ್ತೆ. ಅದನ್ನು ಸರಿಯಾಗಿ ನೋಡಿಕೊಂಡು ಪಾಸಿಂಗ್ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಕ್ಯಾಪ್ಚರ್ ಹಾಕೋದಿರುತ್ತೆ. ಸೊ ಕ್ಯಾಪ್ಚರ್ನ ಹಾಕಿ ಸಬ್ಮಿಟ್ ಕೊಡೋದಾಗಿರುತ್ತೆ. ಸೊ ಯಾವ ರೀತಿ ಕ್ಯಾಪ್ಚರ್ ಇದೆ ಅದೇ ರೀತಿ ಕ್ಯಾಪ್ಚರ್ನ ಹಾಕಿಬಿಟ್ಟು ಕೆಳಗಡೆ ಸಬ್ಮಿಟ್ ಬಟನ್ ಇದೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇವಾಗ ಈ ರೀತಿ ಬರುತ್ತೆ. ಸೊ ಓಕೆ ಅಂತ ಕೊಡಿ. ಫಸ್ಟ್ ಸ್ಟೇಜ್ ರಿಜಿಸ್ಟ್ರೇಷನ್ ಅಂತ ಕ್ಯಾಂಡಿಡೇಟನ್ನು ಒಂದ್ಸಲ ಸಬ್ಮಿಟ್ ಮಾಡಿದ್ರೆ ಎಡಿಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಕೇಳುತ್ತೆ. ಸೊ ಓಕೆ ಅಂತ ಕೊಡಿ. ಸೊ ನಾನು ಓಕೆ ಅಂತ ಕೊಟ್ಟಿದ ತಕ್ಷಣ ಇವಾಗ ನೋಡಿ ಎಲ್ಲ ನನ್ನ ಡೀಟೇಲ್ಸ್ ಬರುತ್ತೆ. ನಾನು ಏನು ಫಿಲಪ್ ಮಾಡಿದ್ದೀನಿ ಅದು ಫಸ್ಟಿಗೆ ಫಸ್ಟ್ ಕಾಲಮಲ್ಲಿ ಬಂದಿದೆ. ಸೊ ನಾವು ಇದನ್ನು ಬಿಟ್ಟು ಕೆಳಗಡೆ ಸ್ಕ್ರೋಲ್ ಮಾಡೋಣ, ಯಾಕಂದರೆ ಇದು ಫಿಲಪ್ ಆಗಿದೆ, ಕೆಳಗಡೆ ಬ್ಲ್ಯಾಂಕ್ ಇದೆ. ಸೊ ಅದನ್ನು ಫಿಲಪ್ ಮಾಡಬೇಕು. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ please continue filling the details below, ಅಂದರೆ ಕೆಳಗಡೆ ಇರೋ ಡೀಟೇಲ್ಸ್ನೆಲ್ಲ ಫಿಲಪ್ ಮಾಡಿ ಅಂತ ಕೇಳುತ್ತೆ. ಸೊ ಫಸ್ಟಿಗೆ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. Aadhaar card twelve digit Aadhaar card ನಂಬರ್ನ ನೀವು ಹಾಕಬೇಕಾಗಿರುತ್ತೆ. ಸೊ ಅದನ್ನು ಆಧಾರ್ ಕಾರ್ಡ್ ನೋಡಿಕೊಂಡೇ ಹಾಕಿ. ಆಮೇಲೆ Are you disability ಅಂದರೆ ನೀವೇನಾದ್ರು ಅಂಗವಿಕಲರಿದ್ದೀರಾ ಕೇಳುತ್ತೆ. ಎಸ್ ಇದ್ದರೆ ಎಸ್ ಕೊಟ್ಟು ಡೀಟೇಲ್ಸ್ನ ಹಾಕಿ, ಇಲ್ಲಾಂದರೆ ನೋ ಅಂತ ಕೊಡಿ. ಅದಾದಮೇಲೆ ನೆಕ್ಸ್ಟು ಇದು ವೆರಿ ಇಂಪಾರ್ಟೆಂಟು, ಲ್ಯಾಂಗ್ವೇಜ್ ಅಂದರೆ ನೀವು ಸ್ ಟೆಂತಲ್ಲಿ ಯಾವ್ಯಾವ ಲ್ಯಾಂಗ್ವೇಜ್ನ ಕಲ್ತಿದ್ದೀರಾ ಅಂದರೆ first, second, third language. So Kannada, English, Hindi ಇವು ಲ್ಯಾಂಗ್ವೇಜ್ ಆಗಿರುತ್ತೆ ನಾವು ಸಬ್ಜೆಕ್ಟ್ನಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ. ಸೊ ಎಷ್ಟೋ ಜನಕ್ಕೆ ಸ ಚೇಂಜ್ ಇರ್ಬೋದು, ಅಂದರೆ ಎಷ್ಟೋ ಜನಕ್ಕೆ ಕನ್ನಡದಲ್ಲಿ ಸಂಸ್ಕೃತ ಇರ್ಬೋದು. ಸೊ ನಿಮ್ದು ಯಾವುದಿದೆ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಓನ್ಲಿ ಲ್ಯಾಂಗ್ವೇಜ್ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂದು ಕನ್ನಡ, ಇಂಗ್ಲೀಷ್, ಹಿಂದಿ ಲ್ಯಾಂಗ್ವೇಜ್ ಇತ್ತು. ಸೊ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಫಸ್ಟ್, ತರ್ಡ್ ಮೂರು ಏನೋ ಸಬ್ಜೆಕ್ಟ್ಸ್ ಇರುತ್ತೆ ಅಲ್ವಾ, ಅದೇ ಲ್ಯಾಂಗ್ವೇಜಸ್ ಆಗಿರುತ್ತೆ, ಫಸ್ಟು, ಸೆಕೆಂಡು, ತರ್ಡು. ಸೊ ಆ ಲ್ಯಾಂಗ್ವೇಜಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ನೋಡಿ ಎಕ್ಸಾಂಪಲ್ ಕನ್ನಡ, ಇಂಗ್ಲೀಷ್, ಹಿಂದಿ ನಂದು ಏನಿದೆ ಆ ಮೂರನ್ನು ಲ್ಯಾಂಗ್ವೇಜ್ ಆಗಿ ನಾನು ಎಸ್ ಎಸ್ ಎಲ್ ಸಿನಲ್ಲಿ ಓದಿದ್ದೀನಿ. ಸೊ ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಅಂತ ಮಾಡ್ತಿದ್ದೀನಿ. ಓಕೆ ಅಂತ ಕೊಟ್ಟ ತಕ್ಷಣ so second option whether you employed ಅಂತ ಕೇಳುತ್ತೆ, ನೋ ಅಂತ ಕೊಡಿ. ಆಮೇಲೆ ನೆಕ್ಸ್ಟು ಏನು ಕೇಳುತ್ತೆ ಅಂತಂದರೆ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಇರುತ್ತೆ. ಸೊ ಫೋಟೋ ಬಂದುಬಿಟ್ಟು ಫಿಫ್ಟಿ ಕೆ ಬಿ ಒಳಗೆ ಅಂದರೆ ಐವತ್ತು ಕೆ ಬಿ ಒಳಗೆ ಇರಬೇಕಾಗಿರುತ್ತೆ. So signature twenty K B ಒಳಗೆ ಇರಬೇಕಾಗಿರುತ್ತೆ. ಸೊ ಜೆ ಪಿ ಜಿದಲ್ಲಿ ಅಪ್ಲೋಡ್ ಮಾಡಿ, ಪಿ ಡಿ ಎಫ್ ಎಲ್ಲ ಮಾಡ್ಕೋಬೇಡಿ. ಸೊ ಮತ್ತು ಸೈಜು ಗೀಜು ಅದು ಇದು ಏನೇ ಜಾಸ್ತಿ ಕೇಳಲ್ಲ, ಇದರಲ್ಲಿ ಈಸಿಯಾಗಿ ಅಪ್ಲೋಡ್ ಆಗುತ್ತೆ. ಇದರಲ್ಲಿ ತರ್ಕಾಡೋ ಅಂಥದ್ದು ಏನಿರಲ್ಲ, ವೆರಿ ಈಸಿಯಾಗಿ ಫೋಟೋ ಸಿಗ್ನೇಚರ್ ಅಪ್ಲೋಡ್ ಆಗುತ್ತೆ. ಎಕ್ಸಾಂಪಲ್ ಬೇಕಿದ್ರೆ ನಾನು ನೋಡಿ ಫಿಫ್ಟಿ ಕೆ ಬಿ ಒಳಗಿರೋ ಫೋಟೋನ ಅಪ್ಲೋಡ್ ಮಾಡ್ತೀನಿ. ಅದೇ ರೀತಿ ಟ್ವೆಂಟಿ ಕೆ ಬಿಯಲ್ಲಿರೋ ಸಿಗ್ನೇಚರ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಇದೇ ರೀತಿ ಸ್ವಲ್ಪ ಕ್ಲಿಯರ್ ಆಗಿ ಅಪ್ಲೋಡ್ನ ಮಾಡ್ಕೊಳ್ಳಿ. ಸೊ ವೆರಿ ಸಿಂಪಲ್ ಅಂತ ಹೇಳ್ತಿದ್ದೀನಿ, ಇದಕ್ಕೆ ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋಂಥದ್ದಿಲ್ಲ. ಆಮೇಲೆ ಕೆಳಗಡೆ ಸಬ್ಮಿಟ್ ಬಟನ್ ಕಾಣುತ್ತೆ, ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇಷ್ಟೆಲ್ಲ ನೀವು ವೆರಿ ಈಸಿಯಾಗಿ ಅಪ್ಲೋಡ್ ಮಾಡ್ಕೊಂಡಾದ್ಮೇಲೆ ಜಸ್ಟ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಡೀಟೇಲ್ಸು ಈ ರೀತಿ ಕಾಣಿಸುತ್ತೆ. ಸೊ ಎಲ್ಲ ನೀವು ಏನು ಇವಾಗ ಫಿಲಪ್ ಮಾಡಿ ಡೀಟೇಲ್ಸ್ ಸರಿ ಇದೆಯಾ ಒಂದ್ಸಲ ನೋಡ್ಕೊಳ್ಳಿ. ಸರಿ ಇಲ್ಲ ಆಗಿದ್ರೆ ಕೆಳಗಡೆ ಕ್ಯಾನ್ಸಲ್ ಬಟನ್ ಇದೆ, ಹೋಗಿ ಮತ್ತು ಆಧಾರ್ ಕಾರ್ಡ್ ನಂಬರು ಅಥವಾ ಲ್ಯಾಂಗ್ವೇಜು ಮತ್ತೇನು ಪಾಸಿಂಗ್ ಇಯರ್ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಕೆಳಗಡೆ ಚೆಕ್ ಬಾಕ್ಸ್ ಕಾಣ್ತಿದೆ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಆಟೋಮೆಟಿಕ್ಲಿ ಅಪ್ಲಿಕೇಶನ್ ನಂಬರ್ ಬಂದುಬಿಡುತ್ತೆ. ಸೊ ಇದು ಫೋನಿಗೂ ಕೂಡ ಮೆಸೇಜ್ ಬಂದಿರುತ್ತೆ. ಸೊ ಈ ರಿಜಿಸ್ಟ್ರೇಷನ್ ನಂಬರ್ನ ನೀವು ಬರ್ದಾದರೂ ಇಟ್ಕೊಳ್ಳಿ, ಸ್ಕ್ರೀನ್ಶಾಟ್ ಆದರೂ ತೆಗೆದಿಟ್ಕೊಳ್ಳಿ, ಏನಾದರೂ ಮಾಡಿ ಒಟ್ಟಿನಲ್ಲಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಇದು ಕಂಟಿನ್ಯೂ ಅಪ್ಲೈ ಅಂತ ಕಂಟಿನ್ಯೂ ಟು ಅಪ್ಲೈ ಮೇಲೆ ಕ್ಲಿಕ್ ಮಾಡೋಣ. ಸೊ ಅದ್ರ ಕೆಳಗಡೆ ಕಂಟಿನ್ಯೂ ಟು ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. So circular ಫ ಅಪ್ಲೈಯಿಂಗ್ ಫಾರ್ ಸರ್ಕ್ಯುಲರ್ ಅಂತ ಕೇಳುತ್ತೆ. ಸೊ ಸರ್ಕ್ಯುಲರ್ ಅಪ್ಲೈಯಿಂಗ್ ಫಾರ್ ಅಂತ ನಾನು ಕರ್ನಾಟಕ ಸ್ಟೇಟಲ್ಲಿ ಸೊ ಕರ್ನಾಟಕ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಯಾಕಂದರೆ ನನಗೆ ಕರ್ನಾಟಕದಲ್ಲೇ ಜಾಬ್ ಬೇಕಲ್ವಾ. ಸೊ ಕರ್ನಾಟಕ ಸ್ಟೇಟ್ನ ಸೆಲೆಕ್ಟ್ ಮಾಡಿಕೊಂಡು ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಆಟೋಮೆಟಿಕ್ಲಿ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಇದನ್ನು ಓಕೆ ಕೊಡಿ. ಓಕೆ ಕೊಟ್ಟ ತಕ್ಷಣ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ಎಂಟರ್ ಒ ಟಿ ಪಿ ಇದ್ದಲ್ಲೇ ಎಂಟರ್ ಮಾಡಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ, ಕ್ಯಾಪ್ಚರ್ ಕೋಡ್ನ ಹಾಕಿ ನೆಕ್ಸ್ಟ್ ಬಟನ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಎಲ್ಲ ವಿಂಡೋಸ್ ಓಪನ್ ಆಗುತ್ತೆ. ಸೊ ನೋಡ್ಬೋದು ಫಸ್ಟಿಗೆ ನಮ್ಮದೆಲ್ಲ ಡೀಟೇಲ್ಸ್ ಫಿಲಪ್ ಆಗಿರೋದು ಬರುತ್ತೆ. ಸೊ ಅದನ್ನು ಬಿಟ್ಬಿಡಿ, ಅದು ಆಲ್ರೆಡಿ ಫಿಲಪ್ ಆಗಿದೆ. ಸೊ ಕೆಳಗಡೆ ಅಡ್ರೆಸ್ ಡೀಟೇಲ್ಸ್ ಕಾಣಿಸ್ ಕೇಳುತ್ತೆ. ಸೊ ಅಡ್ರೆಸ್ ಡೀಟೇಲ್ಸ್ ಬಂದುಬಿಟ್ಟು ನಮ್ಮ ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇದೆ ಅದನ್ನೇ ಹಾಕಿ, ಅದನ್ನು ಬಿಟ್ಟು ನಿಮ್ಮ ಮನಸ್ಸಿಗೆ ಬಂದಿದ್ದ ಅಡ್ರೆಸ್ನ ದಯವಿಟ್ಟು ಹಾಕಬೇಡಿ.
ಯಾಕಂದರೆ ಇದು central government document verification very strict ಆಗಿ ನಡೆಯುತ್ತೆ. ಸೊ ನೀವು ಆಧಾರ್ ಕಾರ್ಡಲ್ಲಿ ನಿಮ್ಮ ಊರು, ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಾಲೂಕು, ನಿಮ್ಮ ಪಿನ್ ಕೋಡ್ನ ಎಲ್ಲ ಸರಿಯಾಗಿ ಹಾಕಿ, ನಿಮ್ಮದು ಪ್ರೆಸೆಂಟ್ ಡೀಟೇಲ್ಸು, ಪರ್ಮನೆಂಟ್ ಡೀಟೇಲ್ಸ್ ಎರಡೂ ಒಂದೇ ಇದ್ದರೆ ಇಲ್ಲಿ ಸೇಮ್ ಕಮ್ಯುನಿಕೇಷನ್ ಅಡ್ರೆಸ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಸೆಕೆಂಡ್ ಕಾಲಮ್ ಕೂಡ ಇದರಲ್ಲಿ ಇರೋ ಥರನೇ ಫಿಲಪ್ ಆಗುತ್ತೆ. ಇಲ್ಲ ಪ್ರೆಸೆಂಟ್ ಬೇರೆ ಪರ್ಮನೆಂಟ್ ಬೇರೆ ಅಂದರೆ ಎರಡು ಬೇರೆ ಬೇರೆ ಫಿಲಪ್ ಮಾಡ್ಕೊಳ್ಳಿ. ಇದು ನಿಮ್ಗೆ ಗೊತ್ತಿರತ್ತೆ. ಸೊ ಸರಿಯಾಗಿ ನೋಡ್ಕೊಂಡು ಫಿಲಪ್ ಮಾಡಿ. ಏನಿಲ್ಲ, ಆಧಾರ್ ಕಾರ್ಡಲ್ಲಿರೋ ರೀತಿ ಫಿಲಪ್ ಮಾಡ್ಕೊಳ್ಳಿ. ಸೇಮ್ ಆ್ಯಂಡ್ ಕಮ್ಯುನಿಕೇಷನ್ ಅಡ್ರೆಸ್ ಕೊಟ್ಟರೆ ಸೆಕೆಂಡ್ ಕಾಲಮ್ ಕೂಡ ಫಿಲಪ್ ಆಗುತ್ತೆ. ಸೊ ಇದು ಇವಾಗ ಮುಗೀತು. ಕ್ವಾಲಿಫಿಕೇಷನ್ ಡೀಟೇಲ್ಸ್ ಕೆಳಗಡೆ ಇದೆ. ಸೊ ಕ್ವಾಲಿಫಿಕೇಷನ್ ಡೀಟೇಲ್ಸ್ನ ನೋಡೋಣ. ಸೊ ಇಲ್ಲಿ ಕರ್ನಾಟಕ ಮತ್ತು two thousand twenty two passing year ನೀವು ಯಾವ್ದು ಹಾಕಿದ್ದಾರೆ ಅದು ತೊಗೊಳತ್ತೆ. ಸ್ಕೂಲ್ ಬೋರ್ಡ್ ನೇಮ್ ಕೇಳುತ್ತೆ. So so school board name ಅಂದರೆ ನಮ್ಮದು ಕರ್ನಾಟಕ ಬೋರ್ಡ್ ಅಲ್ವಾ, ಸೊ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಕರ್ನಾಟಕ ಸ್ಟೇಟ್ ಬಂದುಬಿಟ್ಟು ಇಲ್ಲಿ ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಎಕ್ಸಾಮಿನೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಮೂರು ಆಪ್ಷನ್ ಕಾಣುತ್ತೆ. ಅದರಲ್ಲಿ ಯಾವುದಂದರೆ Karnataka secondary education examination two thousand fourteen to two thousand twenty four ಅಂದರೆ ಮೂರನೇ ಆಪ್ಷನು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೆ ಅಲ್ವಾ. ಇಲ್ಲಿ ನೋಡಿ ಕಾಣಿಸ್ತೀನಿ ನೀವು ಫಸ್ಟ್ ಲಾಸ್ಟ್ ಮೂರನೇದು ಇದೆ ಅಲ್ವಾ, ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಸೆಲೆಕ್ಟ್ ರಿಸಲ್ಟ್ ಟೈಪ್ ಅಂತ ಕೇಳುತ್ತೆ. ಸೊ ಅಲ್ಲಿ ಮಾರ್ಕ್ಸ್ ಅಂತ ಇರುತ್ತೆ, ಜಸ್ಟ್ ಮಾರ್ಕ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಈ ರೀತಿ ಕಾಲಮ್ಗಳು ಓಪನ್ ಆಗುತ್ತೆ. ಸೊ ಈ ಕಾಲಮ್ಗಳು ಏನಪ್ಪ ಅಂತಂದರೆ ನಿಮ್ಮ ಎಸ್ ಎಸ್ ಎಲ್ ಸಿ ಮಾ S S L C marks ಕಾರ್ಡ್ನಲ್ಲಿ ನೋಡ್ಬೋದು, ನೂರಕ್ಕೆ ಸೈನ್ಸಲ್ಲಿ ನೂರಕ್ಕೆ ಎಷ್ಟು ಬಿದ್ದಿದೆ ಅದನ್ನು ಇಲ್ಲಿ ಹಾಕಬೇಕು. ಸೊ ಸಬ್ಜೆಕ್ಟ್ ಸೈನ್ಸಲ್ಲಿ ನೂರಕ್ಕೆ ಎಷ್ಟು ಬಿದ್ದಿದೆಯಪ್ಪ, ಹಾಂ ಎಕ್ಸಾಂಪಲ್ ಇವಾಗ ಎಪ್ಪತ್ತಾರು ಎಪ್ಪತ್ತಾರು ಹಾಕ್ಕೊಂಡೆ. ಅದಾದಮೇಲೆ ಫಸ್ಟ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಸಬ್ಜೆಕ್ಟ್ ಅಂತ ಇದೆ ನೋಡಿ. ಸೆಲೆಕ್ಟ್ ಸಬ್ಜೆಕ್ಟ್ ಇದ್ದಲ್ಲಿ ಫಸ್ಟ್ ಇದು ಸೆಲೆಕ್ಟ್ ಸಬ್ಜೆಕ್ಟು, ಕೆಳಗಡೆ ಸೈನ್ಸ್ ಕೆಳಗಡೆ ಸೆಲೆಕ್ಟ್ ಸಬ್ಜೆಕ್ಟು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರೆ first language Kannada. So first language ಕನ್ನಡಕ್ಕೆ ನೂರ ಇಪ್ಪತ್ತೈದಕ್ಕೆ ಎಷ್ಟು ಬಿದ್ದಿದೆ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿರುತ್ತೆ, ಅದನ್ನು ನೋಡಿ ಹಾಕ್ಕೊಳ್ಳಿ. ಅದೇ ರೀತಿ ಮ್ಯಾಥಮೆಟಿಕ್ಸಿಗೆ ನೂರಕ್ಕೆ ಎಷ್ಟು ಬಿದ್ದಿದೆ ಅದನ್ನು ಹಾಕ್ಕೊಳ್ಳಿ. ಅದೇ ರೀತಿ ಸೋಷಲ್ ಸೈನ್ಸಿಗೆ ಅಂದರೆ ಸಮಾಜ ವಿಜ್ಞಾನಕ್ಕೆ ಎಷ್ಟು ಬಿದ್ದಿದೆ ಅದನ್ನು ಹಾಕ್ಕೊಳ್ಳಿ. ಅದೇ ರೀತಿ ಮತ್ತು ಸೆಲೆಕ್ಟ್ ಸಬ್ಜೆಕ್ಟ್ ಅಂತ ಕೇಳುತ್ತೆ ಸೆಕೆಂಡು. ಸೊ ಸೆಕೆಂಡ್ ಸಬ್ಜೆಕ್ಟು ಬಂದುಬಿಟ್ಟು ಇಂಗ್ಲೀಷು, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ದು ಯಾವ್ದಿರುತ್ತೆ ಸೆಕೆಂಡ್ ಲ್ಯಾಂಗ್ವೇಜ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸೆಕೆ ಆಮೇಲೆ ಮತ್ತೊಂದು ಲ್ಯಾಂಗ್ವೇಜ್ ಬಂದುಬಿಟ್ಟು ಥರ್ಡ್ ಲ್ಯಾಂಗ್ವೇಜು ಹಿಂದಿ. ಸೊ ನೂರಕ್ಕೆ ಎಷ್ಟು ಬಿದ್ದಿದೆ ಇದನ್ನು ಹಾಕಿ ಕೆಳಗಡೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ಸೊ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಟ್ಟ ತಕ್ಷಣ ಇವಾಗ ನೋಡ್ಬೋದು ಯಾವ ರೀತಿ save and save and continue ಆಗುತ್ತೆ. ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ರಿ. ಸೊ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ಟ ತಕ್ಷಣ ಇಲ್ಲಿ ಓಕೆ ಬಟನ್ನ ಕೊಡಿ. ಮೇಲ್ಗಡೆ ಎಡಿಟ್ ಮಾಡಲಿಕ್ಕಾಗಲ್ಲ, ಒಂದ್ಸಲ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ರೆ ಅಂತ ಕೇಳುತ್ತೆ, ಓಕೆ ಅಂತ ಕೊಡಿ. ಸೊ ನೀವು ಓಕೆ ಅಂತ ಕೊಟ್ಟ ತಕ್ಷಣ ಇವಾಗ ನೋಡ್ಬೋದು ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸೊ ಇವಾಗ ಈ ರೀತಿ ಬರುತ್ತೆ. ಸೊ ಮೇಲ್ಗಡೆ ನಿಮ್ಮ ಡೀಟೇಲ್ಸ್ ಬರುತ್ತೆ, ಬಿಟ್ಬಿಡಿ ಅದನ್ನು. ಕೆಳಗಡೆ ಚಾಯ್ಸ್ ಪ್ರಿಫರೆನ್ಸ್ here ಅಂತ ಹೇಳುತ್ತೆ. ಅಂದರೆ ನೀವು ಯಾವ ಇದಕ್ಕೆ ಹಾಕ್ತೀರಾ ಅಂದರೆ ನೀವು ಎಕ್ಸಾಂಪಲ್ ಇವಾಗ ಪೋಸ್ಟ್ ಆಫೀಸ್ ಯಾವ ಡಿವಿಷನ್ಗೆ ಹಾಕ್ತೀರಾ, ಇಲ್ಲೆಲ್ಲ ಡಿವಿಷನ್ ಕೊಟ್ಟಿದೆ. ಬಾಗಲಕೋಟೆ, ಬೆಳಗಾವಿ, ಬೆಂಗಳೂರು, ಬೆಂಗಳೂರು, ಚಾಮರಾಜನಗರ, ಬೀದರ್, ಚಿಕ್ಕಮಗಳೂರು, ಆಮೇಲೆ ಎಲ್ಲ ತುಂಬ ಯಾವ್ದು ಗದಗ, ಗೋಕಾಕ, ಹಾಸನ ಯಾವ್ಯಾವ ಥರ ಇದೆ ಎಲ್ಲ ರೀತಿಯೂ ಕೊಟ್ಟಿದೆ. ಸೊ ಎಲ್ಲ ರೀತಿಯೂ ನಿಮ್ದು ಯಾವ್ಯಾವ ಡಿವಿಷನ್ ಇದೆ ಆ ಎಲ್ಲ ಡಿವಿಷನ್ಗಳನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ.
ಸೊ ಇಲ್ಲಿ ಯಾವ್ದಾದ್ರು ಒಂದು ಡಿವಿಷನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಡಿವಿಷನ್ ಬೇಕಲ್ವ, ಅಂದರೆ ನಿಮ್ಮ ಊರಿಂದು ಅಕಸ್ಮಾತ್ ನಿಮ್ದು ಯಾವ ಜಿಲ್ಲೆ ಆಗಿರುತ್ತೆ, ಸೊ ಆ ಜಿಲ್ಲೆದಲ್ಲಿ ಯಾವ್ದಾದ್ರು ನಿಮ್ಮದು ತಾಲೂಕಿನಲ್ಲಿ ಏನಾದ್ರು ಕರೆದಿದ್ರೆ ಎಲ್ಲಿ ಖಾಲಿ ಇದೆ ಅದನ್ನು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಡಿವಿಷನ್ ಬೇಕು. ಸೊ ನಾನು ಎಕ್ಸಾಂಪಲ್ ಬೆಳಗಾವಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಗಾವಿದಲ್ಲಿ ತುಂಬ ಪೋಸ್ಟ್ ಆಫೀಸ್ನಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಇಷ್ಟು ಆಫೀಸ್ ಖಾಲಿ ಇದೆ. ಪೋಸ್ಟ್ ಆಫೀಸ್ನಲ್ಲಿ ಇಲ್ಲಿ example S C U R ಇವೆಲ್ಲ ಕಾಣಿಸ್ತಿದೆ. ಸೊ ನೀವು ಎಸ್ ಸಿ ಕ್ಯಾಂಡಿಡೇಟ್ ಆಗಿದ್ದರೆ ಫಸ್ಟ್ ಪ್ರಿಫರೆನ್ಸ್ ನಿಮ್ಗೆ ಯಾವ್ದು ಬೇಕು, ನಿಮ್ಗೆ ಯಾವ್ದು ಹತ್ತಿರ ಇದೆ ಅಲ್ಲಿ ಒನ್ ಅಂತ ಕೊಡಿ. ಸೆಕೆಂಡ್ ಎಸ್ ಸಿ ಇದ್ದು ಸೆಕೆಂಡ್ ಎಸ್ ಸಿ ಅಂತ ಖಾಲಿ ಇರುತ್ತೆ, ಅಲ್ಲಿ ಎರಡು ಕೊಡಿ, ಮೂರು ಕೊಡಿ. ಆಮೇಲೆ ಅದೇ ರೀತಿ ಎಲ್ಲೆಲ್ಲಿ ಖಾಲಿ ಇದೆ ಮೂರು ನಾಲ್ಕು ಪ್ರಿಫರೆನ್ಸ್ ಕೊಡ್ತಾ ಹೋಗಿ. ಸೊ ಪ್ರಿಫರೆನ್ಸ್ ಕೊಡೋದು ನಿಮ್ಗೆ ಗೊತ್ತಿದೆ. ಅದೇ ರೀತಿ ಒ ಬಿ ಸಿ ಆಗಿದ್ದರೆ ಒ ಬಿ ಸಿದವರು ನಿಮ್ಗೆ ಯಾವ್ದು ಹತ್ತಿರ ಇದೆ ಅದ್ರ ಮೇಲೆ. ಸೊ ಫ್ರೆಂಡ್ಸ್, ನಾನು ಹೇಳ್ತಿದ್ದೀನಿ ಸರಿಯಾಗಿ ಕೇಳ್ಕೊಳ್ಳಿ. ಪ್ರಿಫರೆನ್ಸ್ ಕೊಡುವಾಗ ಸ್ವಲ್ಪ ಗಮನದಲ್ಲಿಟ್ಕೊಟ್ಕೊ ಕೊಡಿ. ಏನಕ್ಕಂತಂದರೆ ಎಷ್ಟೋ ಜನ ಪ್ರಿಫರೆನ್ಸ್ ಕೊಡೋ ಥರ ಕೊಡ್ತೀರಾ, ಹತ್ತು ಜನ ಹತ್ತು ಮಾತು ಕೇಳ್ತೀರಾ, ಆಮೇಲೆ ಆಮೇಲೆ ನೀವೇನು ಯೋಚನೆ ಮಾಡ್ತೀರಾ, ಅಯ್ಯೋ ನಾ ಅದು ಹಾಕಬಾರ್ದಿತ್ತು, ಫಸ್ಟ್ ಈ ಪ್ರಿಫರೆನ್ಸ್ ಕೊಡಬೇಕಿತ್ತು ಯೋಚನೆ ಮಾಡ್ತೀರಾ. ಬಟ್ ಎಡಿಟ್ ಎಲ್ಲ ತುಂಬ ಕಷ್ಟ, ಎಡಿಟ್ ಎಲ್ಲ ವೇಟ್ ಮಾಡಬೇಕಾಗಿರುತ್ತೆ, ಅದು ಬಿಡ್ತಾರೆ ಬಟ್ ವೇಟ್ ಮಾಡಬೇಕಾಗಿರುತ್ತೆ. ಸೊ ಅವೆಲ್ಲ ಲೆಂದಿ ಪ್ರೊಸೆಸ್ಸು, ಸುಮ್ಮನೆ ತಲೆ ಹಾಳು ಮಾಡ್ಕೋಬೇಡಿ. ನಿಮ್ದು ನಿಮ್ಗೆ ಎಷ್ಟು ಪೋಸ್ಟ್ ಖಾಲಿ ಇದೆ, ನಿಮ್ಗೆ ಯಾವ್ದು ಎಲ್ಲಿ ಹಾಕಿದ್ರೆ ನಿಮಗೆ ಸಿಗ್ಬೋದು, ಈ ರೀತಿ ನೀವು ಥಿಂಕ್ ಮಾಡಿ. ಒಂದು ಮನೇಲಿರೋ ಸೀನಿಯರ್ಸ್ ಕೇಳಿ, ಇಲ್ಲಾಂದರೆ ಮತ್ತೆ ಯಾರಿಗಾರು ಕೇಳಿ. ಬ ಒಟ್ಟಿನಲ್ಲಿ ನಿಮ್ಗೆ ನಿಯರ್ ಆಗುವಂಥದ್ದು, ನಿಮಗೆ ಕೆಲಸ ಸಿಕ್ಕರೆ ಹೋಗ್ಲಿಕ್ಕೆ ಆಗುವಂಥದ್ದು ಪ್ಲೇಸ್ನ ಸೆಲೆಕ್ಟ್ ಮಾಡಿಕೊಂಡು ಒಂದು ಎರಡು ಕೊಡಿ, ಹತ್ತಿರ ಇರೋದು ಒಂದು ಕೊಡಿ, ಮತ್ತು ಸೆಕೆಂಡ್ ಒನ್ ಬೇಕಿದ್ರೆ ಸೆಕೆಂಡ್ ಕೊಡಿ, ಮೂರನೇ ಬೇಕಿದ್ರೆ ಮೂರನೇ ಕೊಡಿ. ಸೊ ಎಷ್ಟಿದೆ ಎಲ್ಲದಕ್ಕೂ ಪ್ರಿಫರೆನ್ಸ್ ಕೊಡಿ. ಪ್ರಿಫರೆನ್ಸ್ಗೆ ಏನು ಇಷ್ಟೇ ಲಿಮಿಟ್ ಅಂತ ಇಲ್ಲ. ಸೊ ನಿಮ್ಮದಲ್ಲಿ U R O B C S C ಎಲ್ಲ ನೋಡ್ಕೊಂಡು ಕೊಡಿ, ಅದಕ್ಕೆ ನಡೆಯುತ್ತೆ ಅಂತ ಹೇಳ್ತಾ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ನೀವು ಪ್ರಿಫರೆನ್ಸ್ ಕೊಟ್ಟಾದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಸ್ಕ್ರೋಲ್ ಮಾಡಿದ್ಮೇಲೆ ಡಿಕ್ಲರೇಷನ್ ಕೇಳುತ್ತೆ, ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಕೆಳಗಡೆ ಬಂದು ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಓಕೆ ಅಂತ ಕೇಳುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ ಅಪ್ಲಿಕೇಶನ್, ಅದ್ರ ಮೇಲೆ ಓಕೆ ಕೊಡಿ. ಸೊ ಎಷ್ಟೋ ಜನ ಕೇಳ್ಬೋದು, ಏನು ಸರ್ ಡೈರೆಕ್ಟ್ ಸಬ್ಮಿಟ್ ಆಯಿತು, ಪೇಮೆಂಟ್ ಎಲ್ಲ ಇಲ್ವಾ ಅಂತ. ಸೊ ಇದು ಎಸ್ ಸಿ ಕ್ಯಾಂಡಿಡೇಟ್ ಆಗಿರೋದಕ್ಕೆ ಎಸ್ ಸಿ ಆಗಲಿ ಹೆಣ್ಮಕ್ಳಾಗಲಿ ಇವ್ರಿಗೆ ಯಾವುದೇ ಫೀಸ್ ಇರಲ್ಲ, ಡೈರೆಕ್ಟ್ ಈ ರೀತಿ ಸಬ್ಮಿಟ್ ಸಕ್ಸಸ್ಫುಲಿ ಆಗಿ ಅಪ್ಲಿಕೇಶನ್ ಪ್ರಿಂಟ್ ಬರುತ್ತೆ. ಅಕಸ್ಮಾತ್ ನೀವು O B C G M boys ಆಗಿದ್ದರೆ ಅವ್ರಿಗೆ ಇವಾಗ ನಾನು ಯಾವ ರೀತಿ ಸೇವ್ಡ್ ಆ್ಯಂಡ್ ಪ್ರೊಸೀಡ್ ಕೊಟ್ಟ ತಕ್ಷಣ ಇಲ್ಲಿ ಪ್ರಿಂಟ್ ಬಂತು, ಅದೇ ರೀತಿ ಅವ್ರಿಗೆ ಡೈರೆಕ್ಟಾಗಿ ಪೇಮೆಂಟ್ ಆಪ್ಷನ್ ಬರುತ್ತೆ. ಅಲ್ಲಿ ಡೈರೆಕ್ಟ್ ಸ್ಕ್ಯಾನ್ ಮಾಡೋದು, ಯು ಪಿ I D ಹಾಕೋದು, ಸ್ಕ್ಯಾನ್ ಪೇ ಮಾಡೋದಾಗಿರುತ್ತೆ. ವೆರಿ ಸಿಂಪಲ್. ಈ ಎಕ್ಸಾಂಪಲ್ ಹೇಳಬೇಕಂತ ಅಂದರೆ ಇವಾಗ ನೀವೇನಾದರೂ ಒಂದು ಸ್ಕ್ಯಾನರ್ ಇದ್ದರೆ ಹೆಂಗೆ ಡೈರೆಕ್ಟಾಗಿ ಹೋಗಿ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ತೀರೋ ಅದೇ ರೀತಿ ಇಲ್ಲೂ ಕೂಡ ನೀವು ಸೇವ್ ಆ್ಯಂಡ್ ಪ್ರೊಸೀಡ್ ಕೊಟ್ಟ ತಕ್ಷಣ ಪೇಮೆಂಟ್ ಡೀಟೇಲ್ಸ್ ಓಪನ್ ಆಗುತ್ತೆ. ಜಸ್ಟ್ ಪೇಮೆಂಟ್ ಮಾಡೋದು, ಆದ ತಕ್ಷಣ ಅಲ್ಲಿ ಕಂಟಿನ್ಯೂ ಕೊಟ್ಬಿಟ್ರೆ, ಸಬ್ಮಿಟ್ ಕೊಟ್ಬಿಟ್ರೆ ಈ ರೀತಿ ನಿಮಗೂ ಕೂಡ ಪ್ರಿಂಟ್ ಅಪ್ಲಿಕೇಶನ್ ಬರುತ್ತೆ. ಸೊ ಇಷ್ಟೇ, ನಿಮಗಿದು ಗೊತ್ತಾಗುತ್ತೆ ಅಂದ್ಕೊಳ್ತಿದ್ದೀನಿ ಫ್ರೆಂಡ್ಸ್. ವೆರಿ ಸಿಂಪಲ್ ಅಂದರೆ ಸಿಂಪಲ್ ಆಗಿದೆ. ಇಷ್ಟೆಲ್ಲ ಮಾಡಿದವ್ರಿಗೆ ಪೇಮೆಂಟ್ ಮಾಡೋದು ಗೊತ್ತಿರತ್ತೆ ನಾನು ಅಂದ್ಕೊಂಡಿರ್ತೀನಿ, ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಅಷ್ಟು ಹುಷಾರಿದ್ದಾರೆ, ನನಗೆ ಅವ್ರ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತೀನಿ. ಅಷ್ಟು ಗೊತ್ತಾಗಿಲ್ಲ ಅಂದರೆ comment ಬಾಕ್ಸ್ನಲ್ಲಿ comment ಹಾಕಿ, ಅದನ್ನು ಕೂಡ ನಾನು ಹೇಳ್ಕೊಡ್ತೀನಿ.
ಇಲ್ಲಾಂದರೆ ಡೈರೆಕ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟರೆ ಫೋನ್ ನಂಬರ್ ಕಾಲ್ ಮಾಡಿದ್ರು ಕೂಡ ನಾನು ಪೇಮೆಂಟ್ ಮಾಡೋದು ಹೇಳ್ಕೊಡ್ತೀನಿ. ಪೇಮೆಂಟ್ ಮಾಡೋದೇನು ವೆರಿ ಸಿಂಪಲ್ ಫ್ರೆಂಡ್ಸ್. ಡೈರೆಕ್ಟ್ ನೀವೇ ಅಲ್ಲಿ ಸೇವ್ ಆ್ಯಂಡ್ ಪ್ರೊಸೀಡ್ ಕೊಟ್ಟ ತಕ್ಷಣ ಪೇಮೆಂಟ್ ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ಹಂಡ್ರೆಡ್ ರುಪೀಸ್ ಪೇ ಮಾಡಿ, ಆಮೇಲೆ ಸಬ್ಮಿಟ್ ಕೊಡಿ, ಪ್ರಿಂಟ್ ಬರುತ್ತೆ. ಪ್ರಿಂಟ್ ತೆಗೆದು ಜೋಪಾನವಾಗಿ ಇಟ್ಕೊಳ್ಳಿ, ಸೆಲೆಕ್ಷನ್ ಆದರೆ ಬೇಕಾಗತ್ತೆ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಅದೇ ರೀತಿ ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ಎಲ್ಲ ಜಾಬಿಂದೆಲ್ಲ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.